ಹೌದು ಗೆಳೆಯರೆ, ಕನ್ನಡ ಬಿಗ್ ಬಾಸ್ ವೇದಿಕೆಯಿಂದ ಚಾಕ್ಲೇಟ್ ಹೀರೋ ಎಂದೇ ಹೆಸರಿಗೆ ಪಾತ್ರರಾದ ಯುವ ಪ್ರತಿಭೆ ಸೂರಜ್ ಅವರ ಜೀವನದಲ್ಲಿ ಇದೀಗ ಹೊಸ ಅಧ್ಯಾಯ ಪ್ರಾರಂಭವಾಗಿದೆ. ಇತ್ತೀಚೆಗೆ ಬಿಗ್ ಬಾಸ್ ಎಂಬ ಒಂದು ವೇದಿಕೆಯಲ್ಲಿ ಬಂದಿರತಕ್ಕಂಥ ಇವರು ರಿಯಾಲಿಟಿ ಶೋ ಅವರ ವೃತ್ತಿ ಜೀವನಕ್ಕೆ ದೊಡ್ಡ ಅವಕಾಶ ಒದಗಿಸಿದೆ. ಬಿಗ್ ಬಾಸ್ ಮೂಲಕ ಜನರ ಜನಪ್ರಿಯತೆ ಪಡೆದಿರ್ತಕ್ಕಂಥ ಸೂರಜ್ ಅವರಿಗೆ ಕಿರುತೆರೆಯ ನಟನಾಗಿ ಅವಕಾಶ ಮಾಡಲು ಅದೃಷ್ಟ ಕುಲಾಯಿಸಿದೆ. ಸೊ ಬಿಗ್ ಬಾಸ್ನಲ್ಲಿ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿದ್ದರೂ ಕೂಡ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಸರಳ ಸ್ವಭಾವ, ಚಾಕ್ಲೇಟ್ ಹೀರೋ ಲುಕ್, ನಡವಳಿಕೆಯಿಂದ ಒಂದು ಜನಗಳ ಮನಗೆದ್ದ ಸೂರಜ್ ಇದೀಗ ಪವಿತ್ರ ಬಂಧನ ಧಾರಾವಾಹಿಯ ನಾಯಕನಾಗಿ ಆಯ್ಕೆಯಾಗಿದ್ದಾರೆ. ಈ ಧಾರಾವಾಹಿಯಲ್ಲಿ ಅವರು ದೇವದತ್ ದೇಶ್ಮುಖ್ ಎಂಬ ಪ್ರಮುಖ ಪಾತ್ರವನ್ನು ನಿರ್ವಹಿಸಿದ್ದು, ಇದರಿಂದ ಕಿರುತೆರೆಯಲ್ಲಿ ನಾಯಕನಾಗಿ ಸೊ ಹೊಸ ಪ್ರವೇಶಕ್ಕೆ ಸಜ್ಜಾಗಿದ್ದಾರೆ. ಸೂರಜ್ ಅವರ ಪಯಣ ಸಾಮಾನ್ಯವಾಗಿದ್ದಲ್ಲ. ವೃತ್ತಿಯಲ್ಲಿ ಮೊದಲಿಗೆ ಬಾಣಸಿಗ ಆಗಿದ್ದ ಅವರು ನಂತರ ಮಾಡೆಲಿಂಗ್ ಕ್ಷೇತ್ರಕ್ಕೆ ಕಾಲಿಟ್ಟಿದ್ದರು. ಮಾಡೆಲಿಂಗ್ ಮೂಲಕ ಕ್ಯಾಮ್ರಾ ಎದುರು ನಿಲ್ಲುವಂತಹ ಒಂದು ಧೈರ್ಯ ಬೆಳೆಸಿಕೊಂಡು ನಂತರ ಸೂರಜ್ ಅವರು ಬಿಗ್ ಬಾಸ್ ಮನೆಗೆ ಪ್ರವೇಶಿಸಿ ರಾಜ್ಯ ಮಟ್ಟದಲ್ಲಿ ಹೆಸರು ಗಳಿಸಿದರು. ಈ ರಿಯಾಲಿಟಿ ಶೋ ಅವರ ಒಂದು ಬದುಕಿಗೆ ತಿರುವು ತಂದುಕೊಟ್ಟಿದ್ದು, ಬಿಗ್ ಬಾಸ್ ನಂತರ ಸೂರಜ್ ಅವರ ಹೆಸರು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚಾಗಿದೆ. ಪ್ರಸ್ತುತ ಅವರು ಮೂರುವರೆ ಲಕ್ಷಕ್ಕೂ ಕೂಡ ಅಧಿಕ ಫಾಲೋವರ್ಸ್ಗಳನ್ನು ಹೊಂದಿದ್ದಾರೆ. ಯುವ ಪ್ರೇಕ್ಷಕರು ಭಾರಿ ಅಭಿಮಾನಿಗಳ ಬಳಗವನ್ನು ನಿರ್ಮಿಸಿದ್ದಾರೆ. ಜೊತೆಗೆ ನಿರ್ಮಾಪಕರು ಕೂಡ ಗಮನ ಸೆಳೆದಿರ್ತಕ್ಕಂತಹ ಕಾರಣದಿಂದ ಪ್ರಸ್ತುತ ಇವರ ಹೆಸರು ಇವಾಗ ಮುನ್ನೋಣಿಯಲ್ಲಿದೆ. ಈ ಪವಿತ್ರ ಬಂಧನ ಧಾರಾವಾಹಿಯಲ್ಲಿ ದೇವದತ್ ಎಂಬ ದೇಶಮುಖ ಪಾತ್ರದ ಮೂಲಕ ಸೂರಜ್ ಯಾವ ರೀತಿಯ ಅಭಿನಯ ಛಾವು ಮೂಡಿಸ್ತಾ ಇದ್ದಾರೆ ಎಂಬ ಕಿರುಕ್ಷರೆಯಲ್ಲಿ ಎಲ್ಲರೂ ಕೂಡ ಕಾದುಕೊಂಡು ಕುಳಿತಿದ್ದಾರೆ. ಸೊ ಒಳ್ಳೆಯ ಪಾತ್ರದಲ್ಲಿ ಹೊಸ ನಿರೀಕ್ಷೆ ವ್ಯಕ್ತವಾಗ್ತಾ ಇದೆ. ಬಿಗ್ ಬಾಸ್ ಮೂಲಕ ದೊರೆತಂಥ ವೇದಿಕೆಯನ್ನು ಸದುಪಯೋಗ ಪಡೆದುಕೊಂಡು ನಂತರ ಸೂರಜ್ ಇದೀಗ ಕಿರುತೆರೆ ನಾಯಕನಾಗಿ ಹೊಸ ಪಯಣ ಆರಂಭಿಸಬೇಕಾಗಿದೆ. ಸೊ ಬಾಣಸಿಂಗ್ನಿಂದ ನಟನಾಗುವಂತಹ ತನಕ ಅವರ ಪಯಣ ಯುವಕರಿಗೆ.